ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PVK vlogs YouTube series. ನಾನು ನಿಮ್ಮ ಚೈತ್ರ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ positive Vibes Karnataka YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾನೇ ಯೂಸ್ಫುಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಇವತ್ತಿನ ವಿಡಿಯೋನಲ್ಲಿ ನಾನು 3 ಡೇಸ್ ಮುಂಚೆ ಫ್ರಿಡ್ಜ್ ಅನ್ನ ಯೂಸ್ ಮಾಡೋದನ್ನ ಸ್ಟಾಪ್ ಮಾಡಿದೀನಿ. ಸೊ ಅದ್ರ ಬಗ್ಗೆ ವಿಡಿಯೋಸ್ ಅನ್ನ ಮಾಡ್ಕೊಂಡಿದ್ದೆ, ಅದನ್ನ ತೋರಿಸ್ತಾ ಹೋಗ್ತೀನಿ ಇವತ್ತಿನ ವಿಡಿಯೋನಲ್ಲಿ. ಇದ್ರ ಜೊತೆಗೆ ಪ್ರೆಷರ್ ಕುಕ್ಕರ್ ಇದನ್ನು ಕೂಡ ನಾನು ಲಾಂಗ್ ಬ್ಯಾಕ್ ಸ್ಟಾಪ್ ಮಾಡಿದ್ದೆ, ಅದ್ರ ಬಗ್ಗೆ ಕೂಡ ತಿಳಿಸ್ತೀನಿ ನಿಮ್ಗೆ. ಸ್ನೇಹಿತರೆ, ಇವತ್ತಿನ ಮೇನ್ ಟಾಪಿಕ್ಗೆ ಹೋಗೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ವಿಡಿಯೋನ ನೋಡ್ಕೊಂಡ್ ಬರೋಣ. ಅದು ಕೂಡ ವೆರಿ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ನಾನು 3 ಡೇಸ್ ಮುಂಚೆ ಒಂದು ಕಷಾಯನ ಮಾಡ್ಕೊಂಡಿದ್ದೆ, ಆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಅದು ಏನ್ ಕಷಾಯ ಮತ್ತೆ ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫ್ರೆಶ್ ಆಗಿರುವಂತಹ ತುಳಸಿ ಒಂದು ಹಿಡಿಯಷ್ಟು ತಗೊಂಡಿದ್ದೀನಿ. ಕಾಳು ಮೆಣಸು ಒಂದು 10ರಿಂದ 15 ತಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಶುಂಠಿನೂ ಕೂಡ ತಗೊಂಡಿದ್ದೀನಿ. ಸ್ನೇಹಿತರೆ, ಇಲ್ಲಿ ಗಮನಿಸ್ಬೋದು ನೀವು, ತುಳಸಿ ತುಂಬಾ ಫ್ರೆಶ್ ಆಗಿದೆ, ಶುಂಠಿನೂ ಕೂಡ ಫ್ರೆಶ್ ಆಗಿದೆ. ಎರಡನ್ನೂ ಕೂಡ ತೊಳೆದು ಕಾಳು ಮೆಣಸು ಜೊತೆ ಅರ್ಧ ಲೀಟ್ರ್ ನೀರಲ್ಲಿ ಬೆರೆಸಿ ಈ ರೀತಿ ಕುದಿಸ್ಕೊಂಡಿದ್ದೀನಿ. ಇದನ್ನ ನೀವು ಲೋ ಫ್ಲೇಮ್ ಅಲ್ಲಿ ನೀಟಾಗಿ ಕುದಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಒಂದು ಕಷಾಯ ಬಂದು ಒಂದು ಕೀಮೋಥೆರಪಿಗೆ ಸಮ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಎಸ್ ಗೈಸ್, ನೋಡಿದ್ರಲ್ಲ, ಈ ಒಂದು ಕಷಾಯನ ಇವತ್ತು ನಾನು ಕುಡ್ದೆ. ತುಂಬಾ ಒಂಥರ ಬಾಡಿ ಲೈಟ್ ಅನ್ಸ್ತಾ ಇದೆ. ಸೊ ನಿಮ್ಗೂ ಇಷ್ಟ ಆದ್ರೆ ಮಾಡ್ಕೊಂಡು ಕುಡೀರಿ, ಹೆಲ್ತ್ಗೆ ತುಂಬಾ ಒಳ್ಳೇದು. ಮತ್ತೆ ಇನ್ನು ಮುಂದೆ ನಾನು ಫ್ರಿಡ್ಜ್ ನ ಯೂಸ್ ಮಾಡಬಾರ್ದು ಅಂತ ಅನ್ಕೊಂಡೆ. ಇವತ್ತು ಬೆಳಿಗ್ಗೆ ಈ ಒಂದು ಡಿಸಿಷನ್ಗೆ ಬಂದೆ. ಸ್ನೇಹಿತರೆ, ಇವಾಗ ತಾನೇ ಈ ಒಂದು ಪನ್ನೀರ್ನ ಫ್ರಿಡ್ಜ್ ಇಂದ ಆಚೆ ಇಟ್ಟೆ. ಸೊ ಏನಾದ್ರೂ ಡಿನ್ನರ್ಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು, ಸೊ ಏನ್ ಡಿನ್ನರ್ ಮಾಡ್ತೀನಿ ಅಂತ ತೋರಿಸ್ತೇನೆ ನಿಮ್ಗೆ. ಸೊ ಇನ್ನೂ ಸ್ವಲ್ಪ ಇಲ್ಲೆಲ್ಲ ನೀಟ್ ಮಾಡ್ಕೊಂಡು, ಈ ಒಂದು ಒಗ್ದಿರೋ ಬಟ್ಟೆ ಇದೆ ಇಲ್ಲಿ ನೀಟಾಗಿ, ಈ ಒಂದು ಬಟ್ಟೆನ ಇಲ್ಲಿ ಹಾಸ್ಬಿಟ್ಟು ಇಲ್ಲಿ ನಾನು ವೆಜಿಟೇಬಲ್ಸ್ ಎಲ್ಲ ಇಡೋಣ ಅಂತ ಅನ್ಕೊಂಡಿದೀನಿ. ಸೊ ಇವತ್ತು ನಾನ್ ಕಲ್ತಂತ ಪಾಠ ಏನಂತಂದ್ರೆ, ಈ ಫ್ರಿಡ್ಜ್ ಅಲ್ಲಿ CFC ಅದನ್ನೆಲ್ಲ ನಾವು ಸ್ಕೂಲಲ್ಲೇ ಓದಿರ್ತೀವಿ, ಬಟ್ ಈ ಒಂದು CFC chloro fluoro carbon ಇದೆಯಲ್ಲ, ಇದು ತುಂಬಾ ವಿಷಕಾರಿ. ಅದ್ ನಮಗ್ ಗೊತ್ತಿರುತ್ತೆ, ಆದ್ರೂ ಕೂಡ ನಾವು ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರ್ಲಿಲ್ಲ ಇಷ್ಟು ದಿವಸ ಅಂತ ನನ್ಗನ್ನಿಸ್ತು. ಸೊ ಎಷ್ಟೋ ಜನ ಅದನ್ನ ಅನ್ಕೊಂಡಿರ್ಬೋದು, ಬಟ್ ನನ್ಗೆ ಪರ್ಸನಲ್ ಆಗಿ ತುಂಬಾ ಅನ್ಸ್ತು ಮನ್ಸಿಗೆ ಇವತ್ತು, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ ಯೂಸ್ ಮಾಡಬಾರ್ದು, ನಾವು ಫ್ರೆಶ್ ಆಗಿ ತರಕಾರಿಗಳನ್ನ ತಗೊಂಡು ಮತ್ತೆ ಫ್ರೆಶ್ ಆಗಿ ಅಡಿಗೆ ಮಾಡ್ಕೊಂಡು ಎಷ್ಟ್ ಬೇಕೋ ಅಷ್ಟು. ಯೂಶಲಿ ನಾನು ಅಡಿಗೆಗಳನ್ನೆಲ್ಲ ಜಾಸ್ತಿ ಮಾಡಿ ಫ್ರಿಡ್ಜ್ ಅಲ್ಲಿ ಇಡ್ತಿರ್ಲಿಲ್ಲ, ಬಟ್ ಆದ್ರೂ ಕೂಡ ಈ ದೋಸೆ ಹಿಟ್ಟಾಗಿರ್ಬೋದು, ಹಾಲು, ಮೊಸರು, ಮತ್ತೆ ಈ ತರಕಾರಿಗಳನ್ನ ಎಲ್ಲ ನಾವು ಫ್ರಿಡ್ಜ್ ಅಲ್ಲಿ ಇಡ್ತೀವಿ, ಯೂಸ್ ಮಾಡೇ ಮಾಡ್ತೀವಿ ಫ್ರಿಡ್ಜ್. ಅದನ್ನು ಕೂಡ ಸ್ಟಾಪ್ ಮಾಡ್ಬೇಕು ಅಂತ ಅನ್ನಿಸ್ತು. ನೋಡೋಣ, ನಿಮ್ಗೂ ಕೂಡ ಇನ್ಸ್ಪೈರ್ ಆದ್ರೆ ಇದರಿಂದ ನೀವು ಕೂಡ ಫ್ರಿಡ್ಜ್ನ ಯೂಸ್ ಮಾಡೋದನ್ನ ಸ್ಟಾಪ್ ಮಾಡಿಬಿಡಿ. ನಾನು ಕೂಡ ಇವತ್ತು ಆ ಒಂದು ಇನಿಷಿಯೇಟಿವ್ನ ತಗೊಂಡಿದ್ದೀನಿ. ನೋಡೋಣ, let's hope for best and all the best to myself ಅಂತ ಹೇಳ್ತಾ ಈ ಒಂದು ಜರ್ನಿನ ಶುರು ಮಾಡೋಣ ಸ್ನೇಹಿತರೆ. ನಿಮ್ಗೂ ಕೂಡ ಕೈ ಜೋಡಿಸೋದಕ್ಕೆ ಇಷ್ಟ ಆದ್ರೆ ನನ್ನ ಜೊತೆ ನೀವು ಕೂಡ ಇವತ್ತಿಂದಾನೇ ಫ್ರಿಡ್ಜ್ ನ ಆದಷ್ಟು ಕಮ್ಮಿ ಮಾಡ್ತಾ ಬನ್ನಿ. ಒಂದೇ ದಿವಸದಲ್ಲಿ ಸ್ಟಾಪ್ ಮಾಡಿ ಅಂತ ನಾನು ಹೇಳೋದಿಲ್ಲ, ಆದಷ್ಟು ಕಮ್ಮಿ ಮಾಡ್ತಾ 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 ಒಂದು ದಿವಸ ನೀವು ಕಂಪ್ಲೀಟ್ ಆಗಿ ಫ್ರಿಡ್ಜ್ ನ ನಿಮ್ಮ ಮನೆಯಿಂದ ತೆಗ್ದಿಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನಂತೂ ಪ್ರೆಷರ್ ಕುಕ್ಕರ್ ನ ಯೂಸ್ ಮಾಡಿ ಸುಮಾರು ಒಂದ್ ವರ್ಷ ಮೇಲಾಗ್ತಾ ಬಂತು. ಪ್ರೆಷರ್ ಕುಕ್ಕರ್ ಇದೆ, ಬಟ್ ಅದರದ್ದು ಮುಚ್ಚಳ ಹಾಕಲ್ಲ ನಾನು. ಈ ಒಂದು ಕುಕ್ಕರ್ ಸಣ್ಣದು ಇಟ್ಕೊಂಡಿದ್ದೀನಿ ನಾನು, ಇದನ್ನ ಹೀಗೆ ಯೂಸ್ ಮಾಡ್ತಾ ಇದೀನಿ ನಾನು, ಇದಕ್ಕೆ ಮುಚ್ಚಳನೇ ಹಾಕ್ತಿಲ್ಲ. ಆಕ್ಚುಲಿ ನಿಮ್ಮನೆಯಲ್ಲೂ ಕೂಡ ಪ್ರೆಷರ್ ಕುಕ್ಕರ್ ಇದ್ರೆ ಯೂಸ್ ಮಾಡೋದು ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಒಂದು ಪ್ರೆಷರ್ ಕುಕ್ಕರ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಇದ್ರಿಂದನೇ ನಮ್ಗೆ ಕಾಯಿಲೆಗಳು ಜಾಸ್ತಿ ಬರುತ್ತೆ.
ಸೊ ಕೊನೆಯದಾಗಿ ಒಂದು ವಿಡಿಯೋ ಮಾಡ್ಕೊಂಡೆ ಸ್ನೇಹಿತರೆ, ಈ ರೀತಿ ಜೋಡಿಸಿ ಇಟ್ಕೊಂಡಿದ್ದೆ ಫ್ರಿಡ್ಜ್ನಲ್ಲಿ. ಸೊ ಇದೆಲ್ಲವನ್ನೂ ಕೂಡ ಹೊರಗೆ ತೆಗೆದಿಡ್ತಾ ಬರ್ತೀನಿ.
ಎಸ್ ಸ್ನೇಹಿತರೆ, ನೀವೀಗ ನೋಡ್ಬೋದು ಇಲ್ಲಿ ಯಾವ ಥರ ಕಾಣ್ತಾ ಇದೆ. ಇದೆಲ್ಲವೂ ಫ್ರಿಜ್ಜಲ್ಲಿ ಇದ್ದಿದ್ದು ತೆಗೆದುಬಿಟ್ಟಿದ್ದೀನಿ. ಸೊ ಫ್ರಿಜ್ಜಲ್ಲಿ ಏನಿದೆ ಇನ್ನು ನೋಡೋಣ ಬನ್ನಿ. ಸೊ ಫಸ್ಟಿಗೆ ಐಸ್ ಹಾಗೆ ಇದೆ, ಮತ್ತು ಪನ್ನೀರ್ ಹಾಗೆ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಟೈಮಿಂದ ಒಂದು ಸ್ವಲ್ಪ ಆ್ಯಕ್ಚುಲಿ ನಾನು ಪನ್ನೀರ್ ಯೂಸ್ ಮಾಡಿ ಸುಮಾರು ವರ್ಷಗಳಾಗೋಗಿತ್ತು. ಅದು ಮಧ್ಯದಲ್ಲಿ ಎಷ್ಟೋ ದಿನ ನಾನು ಪನ್ನೀರೇ ತಿಂದಿರಲಿಲ್ಲ. ಸೊ ಇನ್ಮೇಲೆ ಸ್ವಲ್ಪನಾದರೂ ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. So last week I think 2 weeks ಮುಂಚೆ ಒಂದು ಸತಿ ತೊಗೊಂಡಿದ್ದೆ. ಇವಾಗ 3-4 ಡೇಸ್ ಮುಂಚೆ ಇದು ತೊಗೊಂಡಿನಿ. ಸ್ವಲ್ಪ ಇದು ಜಾಸ್ತಿನೇ ಇದೆ ಕ್ವಾಂಟಿಟಿ. ಸೊ ನೆಕ್ಸ್ಟ್ ಟೈಮಿಂದ ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ತೊಗೊಳ್ಳೋಣ ಅಂತ. ಬಟ್ ಇದು ಆಚೆ ಇಟ್ಟರೆ ಹಾಳಾಗುತ್ತಲ್ಲ, ಅದಕ್ಕೆ ಇಲ್ಲೇ ಇಟ್ಟಿರ್ತೀನಿ. ಸೊ ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಖಾಲಿ ಮಾಡಿದ್ದೀನಿ, ಏನೂ ಇಲ್ಲ. ಸೊ ಇಲ್ಲೂ ಏನಿಲ್ಲ. ಇದು ಬಂದು 7 ಅಪ್. ಆ್ಯಕ್ಚುಲಿ ಇದು ಕೂಡ ನಾನು ರೆಗ್ಯುಲರಾಗಿ ತೊಗೊಳ್ಳಲ್ಲ, ತಿಂಗಳಲ್ಲಿ ಒಂದು ಸತಿ ಯೂಸ್ ಮಾಡೀನಿ. ಅದು 2-3 ಮಂತ್ಸಿಂದ, I think 2 ಮಂತ್ಸಿಂದ ಇದನ್ನು ತೊಗೊಂಡಿದ್ದೀನಿ. ಲಾಸ್ಟ್ ಮಂತ್ ಒಂದು ಸತಿ ತೊಗೊಂಡಿದ್ದೆ, ಈ ತಿಂಗಳು. ಅದು ಬಿಟ್ಟರೆ ನಾನು ಎಷ್ಟೋ ದಿನಗಳು, ಎಷ್ಟೋ ತಿಂಗಳುಗಳು ಮುಂಚೆ ಯಾವಾಗಲೂ ಕುಡ್ದಿದ್ದು ಅನಿಸುತ್ತೆ ಬೆಂಗಳೂರಿಗೆ ಹೋದಾಗ. ಸೊ ಅದು ಬಿಟ್ಟರೆ ಇದು ಪಿಜ್ಜಾ ತರಿಸ್ಕೊಂಡಿದ್ದೆ ಮೊನ್ನೆ, ಯಾವಾಗ ತೊಗೊಂಡಿದ್ದೆ, ಯಾವಾಗಲಾದರೂ ಒಂದು ಸತಿ ಅಷ್ಟೇ ಸ್ನೇಹಿತರೆ. ಇದು ನೋಡಿ, ಇದು actually aloe vera gel. I mean ಇದು HHI, ಇದು HHI ಅಂದರೆ ಹ್ಯಾಪಿ ಹೆಲ್ತ್ ಇಂಡಿಯಾ, ನಿಮ್ಗೆ ಗೊತ್ತಿರ್ಬೋದು, ಮೋದಿ ಕೇರ್ ಥರ. ಲಾಸ್ಟ್ ಇಯರ್ ತೊಗೊಂಡಿದ್ದೆ, ಬಟ್ ಸುಮಾರು ದಿವಸ ಆಗಿತ್ತು ಯೂಸ್ ಮಾಡಿಲ್ಲ. ಇದು ಮುಖಕ್ಕೆ ಏನಾದರೂ ಫೇಸ್ ಪ್ಯಾಕ್ ಥರ ಹಚ್ಚೋಣ ಅಂತ ಯೂಸ್ ಮಾಡಿ ಇಟ್ಟಿದ್ದೀನಿ. ಇದು ರೋಸ್ ವಾಟರು. ಇದು ಸ್ವಲ್ಪ ಖರ್ಜೂರ ಇದೆ, ತುಂಬ ಒಂಥರ ಇದು ಸುಮ್ಮನೆ ಇರುವೆ ಬರುತ್ತೆ ಅಂತ ಇಟ್ಟಿದ್ದೀನಿ, ಖಾಲಿ ಮಾಡಿಬಿಡೋಣ ಬೇಗ ಅಂತ. ಸೊ ನೋಡ್ಬೋದು ನೀವು, ತೋರಿಸ್ತೀನಿ ನೋಡಿ.
ಸೊ ಅಷ್ಟೇ ಇಲ್ಲಿ. ಅದು ಬಿಟ್ಟರೆ ಇದು ಆ್ಯಕ್ಚುಲಿ ಅಮ್ಮ ಕಳಿಸಿದ್ರು ಗಸಗಸೆ ಪಾಯಸ ಅಂದ್ಬಿಟ್ಟು. ಇದು ಯೂಸ್ ಆಗಿತ್ತು, ಸುಮ್ಮನೆ ಇದು ಪ್ಯಾಕೆಟ್ ಇಟ್ಕೊಂಡಿದ್ದೆ, ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು. ಸೊ ಅದಷ್ಟೇ. ಎಸ್ ಸ್ನೇಹಿತರೆ, ಸೊ ಫೈನಲಿ ಈ ಥರ ನಾನು ಜೋಡಿಸಿಟ್ಕೊಂಡಿದ್ದೀನಿ. ಸೊ ಅವಾಗಿಂದ ಅವಾಗಲೇ ಫ್ರೆಶ್ಶಾಗಿ ಖಾಲಿ ಮಾಡಬೇಕು, ಬಟ್ ಇಷ್ಟೊಂದು ಎಲ್ಲ ಒಟ್ಟಿಗೆ ಖಾಲಿ ಮಾಡೋಕ್ಕೂ ಆಗಲ್ಲ. ಬಟ್ ಒಂದೊಂದೇ ಬೇಗ ಬೇಗ ಖಾಲಿ ಮಾಡಬೇಕು. ನೆಕ್ಸ್ಟ್ ಟೈಮಿಂದ ತೊಗೊಳ್ಳುವಾಗ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದು ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ತೆಂಗಿನಕಾಯಿಗೆ ಉಪ್ಪು ಸವರಿ ಇಟ್ಟಿದ್ದೀನಿ, ಹಾಳಾಗಬಾರ್ದು ಅಂತ. ಬೆಳಗ್ಗೆ ಏನಕ್ಕಾದ್ರು ಯೂಸ್ ಮಾಡಿಬಿಡ್ತೀನಿ. ಬಾಳೆಹಣ್ಣು ಕೂಡ ಈ ಥರ ಕ್ಲೋಸ್ ಮಾಡಿಟ್ಟಿದ್ದೀನಿ, ಇದು ಕೂಡ ಬೇಗ ಯೂಸ್ ಮಾಡಬೇಕು. ಸೊ ಬಾಳೆಹಣ್ಣಿಂದ ಏನಾದರೂ ಒಂದು ರೆಸಿಪಿ ಮಾಡಿಬಿಡ್ತೀನಿ ಬೇಗ. ದೋಸೆನೂ ಮಾಡ್ಬೋದು, ಮತ್ತು ಬೇರೆ ಏನಾದರೂ ಮಾಡ್ಬೋದು. ಹಾಗೆ ತಿನ್ನೋಕ್ಕಿಂತ ಏನಾದರೂ ಮಾಡಬೇಕು, ಯಾಕಂದರೆ ಜಾಸ್ತಿ ಇದೆ ಅಷ್ಟು ತಿನ್ನೋಕ್ಕಾಗಲ್ಲ. ಸೊ ಇಲ್ಲೂ ಬಾಳೆಹಣ್ಣಿದೆ, ಇದನ್ನು ಈ ಥರ ಕಟ್ಟಿದ್ದೀನಿ ನೋಡಿ. ಇದೆಲ್ಲನೂ ಈ ಥರ ಜೋಡಿಸಿದ್ದೀನಿ.
ಎಸ್ ಸ್ನೇಹಿತರೆ, ಇನ್ನೂ ಡೀಟೇಲ್ ಆಗಿ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದ್ರೆ ತಿಳಿಸಿ, ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಫ್ರಿಡ್ಜ್ ಯಾಕೆ ಯೂಸ್ ಮಾಡಬಾರ್ದು, ಅದರಿಂದ ಏನೆಲ್ಲ ರೋಗಗಳು ಬರುತ್ತೆ, ಈಗ ಆಲ್ರೆಡಿ ನಾವು ಫ್ರಿಡ್ಜ್ ಇಂದ ಎಷ್ಟೆಲ್ಲ ಸಮಸ್ಯೆಗಳನ್ನ ನಾವು ಎದುರಿಸ್ಬೇಕಾಗಿ ಬಂದಿದೆ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಎಷ್ಟೋ ಕಾಯಿಲೆಗಳಿಗೆ ಫ್ರಿಡ್ಜೇ ಮೇನ್ ಕಾರಣ ಅಂತ ಹೇಳ್ಬೋದು, ರೆಫ್ರಿಜಿರೇಟರು ಮತ್ತೆ ಕುಕ್ಕರ್, ಪ್ರೆಷರ್ ಕುಕ್ಕರ್ ಕೂಡ. ಸೊ ಇದೆರಡನ್ನೂ ಕೂಡ ನೀವು ಬಳಸೋದನ್ನ ಆದಷ್ಟು ಬೇಗ ನಿಲ್ಸಿ. ನೀವು ನಿಲ್ಸಿದ್ರೆ ನನ್ಗೂ ತುಂಬಾ ಖುಷಿ ಆಗತ್ತೆ, ಎಷ್ಟೋ ಜನರ ಆರೋಗ್ಯ ಕೂಡ ಸುಧಾರಿಸುತ್ತೆ. ಸೊ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ವಿಡಿಯೋ ಮಾಡ್ಬೇಕು ಅಂತಾನು ಅನ್ಸುತ್ತೆ ನನ್ಗೆ. ನಿಮ್ಗೂ ಏನಾದ್ರೂ ವಿಡಿಯೋ ಬೇಕು ಅಂತಂದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ಯಾರಾದ್ರೂ ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನೆಲ್ ನ ನೋಡಿ, ವಿಡಿಯೋಸ್ ಗಳನ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಒಂದು ಒಳ್ಳೆ ಮಾಹಿತಿ ಜೊತೆ ಭೇಟಿಯಾಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.